ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ರಾಹುಲ್ ಗಾಂಧಿ, ಜವಹಾರ್ಲಾಲ್ ನೆಹರು ಇವರೆಲ್ಲ ಮಾಡಿ ಬಿಟ್ಟು ಸುಸ್ತಾಗಿ ಅವರೆಲ್ಲ ಅನೇಕರಲ್ಲಿ ತೀರು ಹೋದ್ರು. ಈಗ ಅದ್ರ ಕುಡಿ ಪ್ರಿಯಾಂಕಾ ಖರ್ಗೆ ನಾನು ಇದ್ದೀನಿ ಅಂತ ತೋರ್ಸೋದಕ್ಕೋಸ್ಕರ ಮಾಡ್ತಾರೆ ಅಂತ ಒಂದು ವಿಚಿತ್ರ ರಾಜಕಾರಣ ಬಿಟ್ಟರೆ ಇದ್ರಲ್ಲಿ ಇನ್ನೇನೂ ಇಲ್ಲ.
ಮಾಜಿ ಪ್ರಧಾನಿಗಳಾದ ಜವಹಾರ್‌ಲಾಲ್ ನೆಹರು, ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ ಸೇರಿ ಯಾರಿಂದಲೂ RSS ನಿಷೇಧ ಮಾಡೋದಕ್ಕಾಗಲಿಲ್ಲ. ಇನ್ನು ಸಚಿವ Priyank Kharge ಕುನ್ನಿ, ಅವರಿಂದಲೂ ಬ್ಯಾನ್ ಮಾಡೋದಕ್ಕಾಗೋದಿಲ್ಲ ಅಂತ ಮಾಜಿ ಡಿಸಿಎಂ K.S. Eshwarappa ವಾಗ್ದಾಳಿಯನ್ನ ನಡೆಸಿದ್ದಾರೆ. ಸೋಮವಾರವಷ್ಟೇ ಹಾಸನಾಂಬೆ ದೇವಿಯ ದರ್ಶನವನ್ನ ಪಡೆದುಕೊಂಡ ಮೇಲೆ ಸುದ್ದಿಗಾರರ ಜೊತೆ ಮಾತನಾಡ್ತಾ ಪ್ರಿಯಾಂಕ್ ಹಾಗೆ ಹರಿಪ್ರಸಾದ್ ಅವರು RSS ಬಗ್ಗೆ ಟೀಕೆ ಮಾಡಿದ್ರೆ ಹೀರೋ ಆಗ್ತೀನಿ ಅಂದ್ಕೊಂಡಿದ್ದಾರೆ, ಆದರೆ ವಿಲನ್ ಆಗ್ತಿದ್ದಾರೆ. RSS ಸೂರ್ಯನಂತೆ ಬೆಳಗ್ತಾ ಇದ್ದು ಸೂರ್ಯನಿಗೆ ಉಗಿದ್ರೆ ಉಗುಳು ಅವರ ಮೈಮೇಲೆ ಬೀಳುತ್ತೆ ಅಂತ ಹೇಳಿದ್ರು. ಹಾಗೆ RSS ಯಾರನ್ನೂ ಮತಾಂತರ ಮಾಡೋದಕ್ಕೆ ಹೋಗಿಲ್ಲ. ಹಿಂದೂ ಧರ್ಮವನ್ನ ಉಳಿಸೋದಕ್ಕೆ ಹಾಗೆ ಭಾರತೀಯ ಸಂಸ್ಕೃತಿಯನ್ನ ವಿಶ್ವ ಮಟ್ಟಕ್ಕೆ ತಲುಪಿಸೋದಕ್ಕೆ ಶ್ರಮಿಸ್ತಾ ಇದೆ. ಗಾಂಧಿ ಹತ್ಯೆಗೂ RSSಗೂ ಯಾವುದೇ ಸಂಬಂಧ ಇಲ್ಲ. ಆ ವಿಚಾರವನ್ನ ಕೇವಲ ರಾಜಕೀಯ ಪ್ರಯೋಜನಕ್ಕಾಗಿ ಕೆಲವರು ಎಳೆದುಕೊಂಡು ಬರ್ತಿದ್ದಾರೆ. ಇವರು ಇದೇ ರೀತಿ ಟೀಕೆಯನ್ನ ಮುಂದುವರಿಸಿದ್ರೆ ಜನ ಬೀದಿಗಿಳಿದು ಹೋರಾಟ ಮಾಡ್ತಾರೆ ಅಂತ ಹೇಳಿದ್ರು. ಹಾಗೆ ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ಪಥಸಂಚಲನಕ್ಕೆ ಹೈಕೋರ್ಟ್ ಅನುಮತಿ ನೀಡಿದ್ದಕ್ಕೆ ಸಂತೋಷ ವ್ಯಕ್ತಪಡಿಸಿದ ಅವರು, ಚಿತ್ತಾಪುರದಲ್ಲಿ ನವೆಂಬರ್ 2ಕ್ಕೆ ಬೃಹತ್ ಪಥಸಂಚಲನ ನಡೆಯುತ್ತೆ ಅಂತಾನೂ ಹೇಳಿದ್ದಾರೆ.
ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ರಾಹುಲ್ ಗಾಂಧಿ, ಜವಹಾರ್ಲಾಲ್ ನೆಹರು ಇವರೆಲ್ಲ ಮಾಡಿ ಬಿಟ್ಟು ಸುಸ್ತಾಗಿ ಅವರೆಲ್ಲ ಅನೇಕರಲ್ಲಿ ತೀರು ಹೋದ್ರು, ಅದರಲ್ಲಿ ನಾಶನೂ ಆಗೋದ್ರು. ಈಗ ಅದ್ರ ಕುಡಿ ಪ್ರಿಯಾಂಕಾ ಖರ್ಗೆ ನಾನು ಇದ್ದೀನಿ ಅಂತ ತೋರ್ಸೋದಕ್ಕೋಸ್ಕರ ಮಾಡ್ತಾರೆ ಅಂತ ಒಂದು ವಿಚಿತ್ರ ರಾಜಕಾರಣ ಬಿಟ್ಟರೆ ಇದ್ರಲ್ಲಿ ಇನ್ನೇನೂ ಇಲ್ಲ. ರಾಜ್ಯ ಜನದ ಮುಂದೆ ನಾನು ದೊಡ್ಡ ಹೀರೋ ಅನ್ನೋಂಥ ಪ್ರಯತ್ನ ನಡೆಸಿ ಇವತ್ತು ಹೀರೋ ಎಲ್ಲ ವಿಲನ್ ಆಗಕ್ಕೆ ಹೊರಟಿದ್ದಾರೆ ಅವರು. ಎರಡನೇದು, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿಗೆ ಈ ರೀತಿ RSS ಬಗ್ಗೆ ನಾವೇನಾದ್ರು ಕೂಡ ಟೀಕೆ ಮಾಡಿದ್ರೆ, ಕ್ರಮ ತಗೊಂಡ್ರೆ ಅವರೆಲ್ಲ ಸಂತೃಪ್ತಿ ಆಗ್ತಾರೆ ಏನಂತ ಒಂದು ಭ್ರಮೆನಲ್ಲಿ ಅವರಿದ್ದಾರೆ. ನಾಳೆ ಕ್ಯಾಬಿನೆಟ್ ರೀಶಫಲ್ ಆಗುತ್ತೆ ಅನ್ನೋಂಥ ಸಂದರ್ಭದಲ್ಲಿ ತನ್ನ ಮಂತ್ರಿ ಸ್ಥಾನವನ್ನು ಕೂಡ ಉಳಿಸ್ಕೋಬೇಕು ಅನ್ನೋಂಥ ಒಂದು ಪ್ರಯತ್ನದಲ್ಲಿ ಅವರಿದ್ದಾರೆ. ಅವ್ರ ಈ ಪ್ರಯತ್ನದಿಂದ ಸರ್ಕಾರವೇ ಉಳಿಯಲ್ಲ ಅನ್ನೋಂಥ ಭಾವನೆ ನನಗಿದೆ. ಯಾಕಂದ್ರೆ RSS ಯಾರು ಮುಟ್ಟಿದಾರೋ ಅವರೆಲ್ಲರೂ ಕೂಡ ನಾಶ ಆಗೋಗಿದ್ದಾರೆ. ಯಾರು ಶ್ರೀಮತಿ ಇಂದಿರಾ ಗಾಂಧಿನೇ ತುರ್ತು ಪರಿಸ್ಥಿತಿ ತಂದು RSS ban ಮಾಡಿದಂತ ಸಂದರ್ಭದಲ್ಲಿ ಅವರೇ ಸೋತ್ ಸುಣ್ಣ ಆಗೋದ್ರು. ಈ ಪ್ರಿಯಾಂಕಾ ಖರ್ಗೆ ಕುಂದಿ, ಇವ್ರದ್ದು ಯಾವ ಲೆಕ್ಕ ಇದು? ಹಿಂದೂ ಧರ್ಮವನ್ನ ಉಳಿಸಂತ ಒಂದು ವ್ಯವಸ್ಥೆ ಇವತ್ತು RSS ಮಾತ್ರ ಮಾಡ್ತಿದೆ. ಇವತ್ತು ಇಡೀ ಪ್ರಪಂಚದಲ್ಲಿ ಭಾರತೀಯ ಸಂಸ್ಕೃತಿ ಉನ್ನತ ಸ್ಥಾನಕ್ಕೆ ಹೋಗಿದೆ. ಈ ಸಂಸ್ಕೃತಿ ಉನ್ನತ ಸ್ಥಾನಕ್ಕೆ ಹೋಗಕ್ಕೆ ಯಾರನ್ನೂ ಮತಾಂತರ ಮಾಡಕ್ ಹೋಗಿಲ್ಲ. ಎಲ್ಲರೂ ಕೂಡ ಭಾರತೀಯ ಸಂಸ್ಕೃತಿಯನ್ನ ತಿಳಿಸಿ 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 ಪ್ರಪಂಚದಲ್ಲೇ ಭಾರತೀಯ ಸಂಸ್ಕೃತಿ ಉನ್ನತ ಸ್ಥಾನಕ್ಕೆ ಹೋಗಿರೋದು ನಿಜಕ್ಕೂ ನಮ್ಗೆಲ್ಲ ತುಂಬಾ ಸಂತೋಷ. ಅದರಲ್ಲಿ RSS ಪಾತ್ರವೂ ಕೂಡ ಜಾಸ್ತಿ ಇದೆ ಅನ್ನೋದು ಆ ಸಂಬಂಧಪಟ್ಟ ರಾಜಕಾರಣಿಗಳು ಹರಿಪ್ರಸಾದ್ ಈ ತರದವ್ರು ಯಾರ್ಯಾರು ತಾವು ದೊಡ್ಡವರಾಗ್ಬೇಕು ಅಂತ ಹೊರಟಿದಾರೋ ಅವ್ರು ಅರ್ಥ ಮಾಡ್ಕೋಬೇಕು ಅಂತ ಈ ಸಂದರ್ಭ ನಾನು ಹೇಳಕ್ ಇಷ್ಟಪಡ್ತೇನೆ.
RSS ವಿಷಯವನ್ನು ಸರ್ಕಾರಿ ಜಾಗಗಳಲ್ಲಿ ಮಾಡಬಾರ್ದು.
Bhaitak ಈ ಥರ ವಿಚಾರ ಪ್ರಸ್ತಾಪ ಬರ್ಲಿಕ್ಕೆ ಏನು ಮುಖ್ಯವಾದ ಕಾರಣ ಹಿನ್ನೆಲೆ?
ನಾನು ಹೇಳ್ದಲ್ಲ, ತಾವು ಈ ರೀತಿ RSS ಇವತ್ತು ಬೃಹದಾಕಾರ ಬೆಳೆದಿದೆ, ಸೂರ್ಯನ ರೂಪದಲ್ಲಿ ಆಗೋಗಿದೆ. ಇಷ್ಟು ಬೆಳೆದಿರಂತ RSS ಬಗ್ಗೆ ಸ್ವಲ್ಪ ಉಗಿದ್ರೆ ತನಗೆ ಬಹಳ ಗೌರವ ಬರುತ್ತೆ ಅಂತ ಅವ್ರು ಅನ್ಕೊಂಡ್ಬಿಟ್ಟಿದ್ದಾರೆ. RSS ಉಗಿದ್ರೆ ತನ್ನ ಮೈ ಮೇಲೆ ಬೀಳುತ್ತೆ ಉಗುಳು ಅನ್ನೋಂಥ ಜ್ಞಾನ ಪ್ರಿಯಾಂಕಾ ಖರ್ಗೆಗೆ, ಹರಿಪ್ರಸಾದ್ ಅವ್ರಿಗೆ ಇಲ್ಲ.
ಸರ್ಕಾರಕ್ಕೆ ಗೊತ್ತಿದೆಯಾ?
ಸರ್ಕಾರಕ್ಕೆ ಅವ್ರು ಏನು ಯಾರೊಬ್ರು ಈಗ ಒಬ್ಬ ಮಂತ್ರಿನೂ ಕೂಡ ಪ್ರಿಯಾಂಕಾ ಖರ್ಗೆಗಿಲ್ಲ, ಜೊತೆಗಿಲ್ಲ RSS ವಿಚಾರದಲ್ಲಿ. ಹಾಗಾಗಿ ಅವ್ರು ಅದಾದ್ರೂ ಅರ್ಥ ಮಾಡ್ಕೋಬೇಕಿತ್ತು. ಜೊತೆಗೆ ನನ್ನ ಹೈಕೋರ್ಟ್ ಕೂಡ ತುಂಬಾ ಸ್ಪಷ್ಟವಾಗಿ ಏನು ಆ ರೀತಿ RSS ಬಗ್ಗೆ ಕ್ರಮ ತಗೋಬೇಕು ಅಂತ ಹೊರಟಿದೆ, ಹೈಕೋರ್ಟ್ ಕೂಡ ಅದಕ್ಕೆ ಸೊಪ್ಪಾಕ್ಲಿಲ್ಲ. ಹೈಕೋರ್ಟ್ ನವೆಂಬರ್ 2ನೇ ತಾರೀಕು ಮಾಡ್ಬೋದೇನ್ರಿ ಅನ್ನುವಂಥ ಮಾತನ್ನು ಕೇಳಿರೋದು ನಿಜಕ್ಕೂ ತುಂಬಾ ಸಂತೋಷ. ಚಿತ್ತಾಪುರದ್ದು ಹಾಗೆ ಆಗತ್ತೆ ಇಡೀ ದೇಶದ ಪ್ರತಿ ಗ್ರಾಮದಲ್ಲೂ. ಯಾಕಂದ್ರೆ RSS ಶುರುವಾಗಿ 100 ವರ್ಷ ಆಯ್ತು, ಪ್ರತಿ ಗ್ರಾಮದಲ್ಲೂ ಕೂಡ RSS ಅತಿ ಹೆಚ್ಚು ಬೆಳೆಯುತ್ತೆ. ಈ ರೀತಿ ಯಾರ್ಯಾರು ಅಡೆತಡೆ ಒಟ್ಟದಾಗ RSS ಅತಿ ಹೆಚ್ಚು ಬೆಳೆಯೋದಕ್ಕೆ ಯಾರ್ಯಾರು ಅಡ್ಡ ಬಂದ್ರೆ ಅದೇ ನಮಗೆ ಲಾಭ. ಹೆಚ್ಚಿನ ಜನ ಯಾರು ಸುಮ್ಮನೆ ಕೂತಿರ್ತಾರಲ್ಲ ಸ್ವಯಂ ಸೇವಕರು ಎಂದು ಅವ್ರಿಗೂ ಕೂಡ ಆಕ್ರೋಶ ಬರುತ್ತೆ. RSS ಬಗ್ಗೆ ಈ ರೀತಿ ಮಾಡ್ತಿದ್ದಾರೆ ಅಂತ ಅವರು ಕೂಡ ಬೀದಿಗಿಳಿದು ಹೋರಾಟ ಮಾಡಿ RSS ಬೆಳೆಸೋದಕ್ಕೆ ಪ್ರಯತ್ನ ಮಾಡ್ತಾರೆ. RSS ಯಶಸ್ವಿನಾಗತ್ತೆ. ತುರ್ತು ಪರಿಸ್ಥಿತಿ ಸಂದರ್ಭದಲ್ಲೂ ಇದೇ ರೀತಿ ಆಗಿತ್ತು. RSS ban ಮಾಡೋಂಥ ಪ್ರಯತ್ನ, ಮನೆಯಲ್ಲಿ ಮಲಗಿರದಂತ ಎಲ್ಲ RSS ಸ್ವಯಂ ಸೇವಕರು ಕೂಡ ಎದ್ದು ಬೀದಿಗೆ ಬಂದ್ರು, ಸಂಘಟನೆ ಜಾಸ್ತಿ ಬೆಳೆಸಿದ್ರು. ಇವತ್ತು ಇಡೀ ದೇಶದಲ್ಲಿ ಒಬ್ಬ RSS ಸ್ವಯಂ ಸೇವಕ ದೇಶದ ಪ್ರಧಾನಮಂತ್ರಿ ಆಗಿದ್ದಾರೆ. ಅದೇ ರೀತಿ ಅನೇಕರು ಉಪಮುಖ್ಯಮಂತ್ರಿಗಳು, ಮಂತ್ರಿಗಳು, ಮುಖ್ಯಮಂತ್ರಿಗಳು ಎಲ್ಲ RSS ಸ್ವಯಂ ಸೇವಕರು ಇವತ್ತಾಗಿದ್ದಾರೆ.
ಮುಜಾಫರ್ನವ್ರು ಕೇಳ್ತಾರೆ, RSS ಸಂವಿಧಾನ ಮೀರಿದೆಯಾ, ನಿಷಿದ್ಧ ಆಗಿದೆಯಾ ಅಂತ ಕೇಳ್ತಾರೆ.
ಉಗ್ರಪ್ಪನವರಿಗೆ ವಕೀಲರಾಗಿ ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ. ಎಲ್ಲಾ ಟ್ರಸ್ಟ್ಗಳು ಎಲ್ಲ ರಿಜಿಸ್ಟರ್ ಆಗ್ಲೇಬೇಕು ಅಂತೇನಿಲ್ಲ. ಆದ್ರೆ RSS ಅಂಗಸಂಸ್ಥೆಗಳು ನೂರಾರು ಇದೆ ರಾಜ್ಯದಲ್ಲಿ, ದೇಶದಲ್ಲಿ. ಅವರೆಲ್ಲರೂ ರಿಜಿಸ್ಟರ್ ಮಾಡಿ, ಆ ರಿಜಿಸ್ಟರ್ ಮಾಡಿ ಅವ್ರು ಯಾವುದೇ ಆಸ್ತಿ ಮಾಡ್ತಾರೋ ಎಲ್ಲಾ ಆಸ್ತಿನೂ ಕೂಡ ಇನ್ಕಮ್ ಟ್ಯಾಕ್ಸ್ಗೆ ಕೊಟ್ಟೇ ಕೊಡ್ತಾರೆ. ಉಗ್ರಪ್ಪನವ್ರಿಗೆ ಗೊತ್ತಿಲ್ಲ ಅಂದ್ರೆ ನಾನೇ ಮಾಡ್ಲಿ?
ಸರಿ, ನಾಥೂರಾಮ್ ಗೋಡ್ಸೆಗಳು RSS
RSSಗೂ ನಾಥುರಾಮ್ ಗೋಡ್ಸೆಗೂ ಸಂಬಂಧ ಇಲ್ಲ ಅಂತ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟೇ ಬಂದಿದೆ. ಮಹಾತ್ಮ ಗಾಂಧಿ ಕೊಲೆಗೂ RSSಗೂ ಸಂಬಂಧ ಇಲ್ಲ, ತುಂಬಾ ಸ್ಪಷ್ಟವಾಗಿ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟೇ ಬಂದಿದೆ. ಇದು ಸುಮ್ಮನೆ ಮತ್ತೆ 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 ಟೀಕೆ ಮಾಡ್ತಾ ಕೂತ್ಕೊಂಡ್ರೆ, RSS ಬಗ್ಗೆ ಟೀಕೆ ಮಾಡಿದ್ರೆ, ಗೋಡ್ಸೆ ಬಗ್ಗೆ ಟೀಕೆ ಮಾಡಿದ್ರೆ, ಗಾಂಧಿ ಕೊಂದರು ಅಂತ ಹೇಳಿದ್ರೆ ಅದು ತಾವು ಪ್ರಚಲಿತ ಸುದ್ದಿಲಿರ್ತೀರಿ ಅನ್ನೋ ಭಾವನೆಯಲ್ಲಿ ಅನೇಕರು ಈ ಪ್ರಯತ್ನವನ್ನ ಮುಂದುವರಿಸ್ತಾ ಇದ್ದಾರೆ.